ಕೊಟ್ಟೂರಿನಲ್ಲಿಂದು ಅಶ್ವಮೇಧ ಮಹೇಂದ್ರ ಟ್ರ್ಯಾಕ್ಟರ್ ಲಾಂಚ್ ಗೊಳಿಸಲಾಯಿತು. ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಓಲ್ಡ್ ಸಿಪಿಎಡ್ ಕಾಲೇಜ್ ಆವರಣದಲ್ಲಿ ಅಶ್ವಮೇಧ ಮತ್ತು ರಂಗ್ ರಂಗ್ ಲಾಲ್ ಹೈ ಮಹೇಂದ್ರ ಟ್ರ್ಯಾಕ್ಟರ್ ಲಾಂಚ್ ಮಾಡಲಾಯಿತು. ಮಹೇಂದ್ರ ಟ್ರ್ಯಾಕ್ಟರ್ಗಳನ್ನು ಕೊಟ್ಟೂರಿನ ಪ್ರಮುಖ ಬೀದಿಗಳಲ್ಲಿ ರ್ಯಾಲಿ ನಡೆಸಲಾಯಿತು. ನಂತರ ಶ್ರೀ ಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಮತ್ತು ಆ, ದಾರುಕೇಶ ಬಿಡಿಸಿಸಿ ಬ್ಯಾಂಕ್ನ ಉಪಾಧ್ಯಕ್ಷರು ಸೇರಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇಲ್ಲಿ ಸೇರಿದಂಥ ರೈತ ಬಾಂಧವರಿಗೂ ಮತ್ತಿತರರಿಗೂ ಕೂಡ ಮಹೇಂದ್ರ company car, tractor, bike, Bolero ಇನ್ನು ಮುಂತಾದ ವಾಹನಗಳ ಕುರಿತಾಗಿ ಕಂಪನಿಯ ಸಾಧನೆಗಳ ಬಗ್ಗೆ ತಿಳಿಸಲಾಯಿತು. ಇದರಿಂದ ರೈತರಿಗೆ ಯಾವ ಯಾವ ಅನುಕೂಲವಾಗಲಿದೆ ಎನ್ನುವುದರ ಬಗ್ಗೆ ಕೂಡ ತಿಳಿಸಲಾಯಿತು. ಸಂದರ್ಭದಲ್ಲಿ ಶಿವಕುಮಾರ್ ಗೌಡರು, ಮಹೇಂದ್ರ ಟ್ರ್ಯಾಕ್ಟರ್ ಮ್ಯಾನೇಜರ್ ಕೊಟ್ಟೂರು, ಶ್ರೀಧರ್ ಶೆಟ್ರು, ಗುರುದೇವ್ ಶಿಕ್ಷಣ ಸಮಿತಿ ಮುಖ್ಯಸ್ಥರು, ರಾಜಭಕ್ಷಿ ಏರಿಯಾ ಮ್ಯಾನೇಜರ್, ನಿತೀಶ್ ಶೆಟ್ಟಿ, ರಾಘವೇಂದ್ರ ಶೆಟ್ಟಿ, ರೈತ ಬಾಂಧವರು ಇನ್ನು ಹಲವಾರು ಜನರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರದೀಪ್ ಛಲವಾದಿ, ಕೊಟ್ಟೂರು.
ಪ್ರಪಂಚದಾದ್ಯಂತ ಇವತ್ತು ಮಹೇಂದ್ರ ಸತತವಾಗಿ ನಲವತ್ತು ವರ್ಷದಿಂದ, ನಾ ಹೇಳೋದು ಸತತವಾಗಿ ನಲವತ್ತು ವರ್ಷದಿಂದ ನಾವು ಅಗ್ರಸ್ಥಾನದಲ್ಲಿದ್ದೀವಿ. ಸೊ ಇದು ಒಂದು ವಿಜಯ ಭೇರಿ ಅಥವಾ ಇದು ಒಂದು ಗೆಲುವಿನ ಸಂಭ್ರಮವನ್ನ ನಿಮ್ಮ ಹತ್ರ ಹಂಚ್ಕೊಳ್ಳಕ್ಕೆ ನಾವು ಅಶ್ವಮೇಧ ಅನ್ನೋ ಕುದುರೆ, ಆ ಕುದುರೆನೇ ಇದು. ಇದು ನಾಗಪುರ್ ಪ್ಲಾಂಟ್ ಇಂದ ಹಿಡ್ಕೊಂಡು ಅಶ್ವಮೇಧ ಅನ್ನೋ ಕಾರ್ಯಕ್ರಮದ ಮುಖಾಂತರ ನಿಮಗೆ ಧನ್ಯವಾದಗಳನ್ನ ಹೇಳಕ್ಕೆ, ನಿಮಗೆ ಕೃತಜ್ಞತೆ ಇದೀವಿ ಅಂತ ತಿಳಿಸ್ಕೊಳ್ಳಕ್ಕೆ ನಾವು ನಾಗ್ಪುರದಿಂದ, ಇದು ಇಲ್ಲಿ ಅಷ್ಟೇ ನಡೀತಾ ಇಲ್ಲ, ಭಾರತದಾದ್ಯಂತ ನಡೀತಾ ಇದೆ. ಭಾರತದಾದ್ಯಂತ ಅಶ್ವಮೇಧ ಅಂತ ಹೆಸರಿಟ್ಟು ಈ ಟ್ರ್ಯಾಕ್ಟರ್ನ, ಹೊಸ ಟೆಕ್ನಾಲಜಿ ಟ್ರ್ಯಾಕ್ಟರ್ಸ್ನ ನಾವು, ಆ, ನಿತೀಶ್ ಒಂದ್ ನಿಮಿಷ, ಸಾರಿ, ಒಂದು ಕಾರ್ಯಕ್ರಮದ ಮುಖಾಂತರ ನಾವು ಗೆದ್ದಿದ್ದೀವಿ. ಅದಕ್ಕೆ ಗೆಲುವಿಗೆ ನೀವೆಲ್ಲರೂ ಕಾರಣಕರ್ತರು. ಸೊ ನಿಮಗೆ ಧನ್ಯವಾದಗಳನ್ನ, ನಿಮಗೆ ಕೃತಜ್ಞತರಾಗಿ ಇರೋಣ ಅನ್ನೋ ಒಂದು ಕಾರ್ಯಕ್ರಮದ ಮುಖಾಂತರ ನಿಮಗೆ ಭೇಟಿ ಆಗ್ತಾ ಇದ್ದೀವಿ. ಇದು ಭಾರತದಾದ್ಯಂತ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ, ಇದು ಒಂದೇ ಕಡೆ ಅಲ್ಲ. ಸೊ ನಾಗ್ಪುರ್ ನಮ್ದು major higher H P plant ಇದೆ. ಆ ಪ್ಲಾಂಟ್ ಇಂದ ಇದು ಆರಂಭ ಆಗಿದೆ. ಹೋದ ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕಿಂದ ರಗ್ ರಗ್ ಲಾಲ್ ಹೈ ಅನ್ನೋ ಒಂದು, ಇದು ಹಿಂದಿ ಶಬ್ದ, ನಮಗೆ ಮೇ ಬಿ ಸೌತ್ ಇಂಡಿಯಾದವರಿಗೆ ಕನೆಕ್ಟ್ ಆಗೋದಿಲ್ಲ, ಬಟ್ ನಾನು ಅದನ್ನ ಕನ್ನಡದಲ್ಲಿ ಹೇಳ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ರಗ್ ರಗ್ ಲಾಲ್ ಹೈ ಅನ್ನೋದನ್ನ ಇವತ್ತು ನೀವೆಲ್ಲರೂ ಸಾಬೀತುಪಡಿಸಿದ್ದೀರಾ. ಸೊ ರಗ್ ರಗ್ ಲಾಲ್ ಹೈ ಅಂತ ಅನ್ನೋದು ಅಲ್ಲಿ ಅಲ್ಲಿ ನೋಡ್ತಿರ್ಬೋದು ಅದ್ರ ಕಾರ್ಯಕ್ರಮ. ಅಶ್ವಮೇಧ ಅನ್ನೋದು ಕಾರ್ಯಕ್ರಮ, ರಗ್ ರಗ್ ಲಾಲ್ ಹೈ ಅನ್ನೋದು ಕ್ಯಾಂಪೇನ್ ಮುಖಾಂತರ ನಿಮ್ಮ ಹತ್ರ ಬಂದಿದೀವಿ. ಸೊ ರಗ್ ರಗ್ ಲಾಲ್ ಹೈ ಅನ್ನೋದನ್ನ, ರಗ್ ರಗ್ ಅಂತಂದ್ರೆ ನರ ನರದಲ್ಲೂ ನರ ನರದಲ್ಲೂ ಕೆಂಪು. ಲಾಲ್ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಾಗುತ್ತೆ. ಕೆಂಪು ಅಂದ್ರೆ ಇವತ್ತು ಈ ಕೆಂಪು ಹತ್ತೊಂಬತ್ ನೂರ ಮೂವತ್ತೈದರಲ್ಲಿ ಆರಂಭವಾಗಿರ್ತಕ್ಕಂಥ ಜರ್ನಿ. ಸೊ ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದು ಜವಾಹರ್ಲಾಲ್ ನೆಹರು ಚಾಚಾ ಅವರು ಅವತ್ತು, ಇವತ್ತೇನ್ ಬೇರೆ ಬೇರೆ ಕಂಪನಿ ನೀವು ನೋಡಕತ್ತೀರಿ ಕೆಂಪು ಕಲರ್ ಬಿಟ್ಟು, ಆ ಅವ್ರು ಯಾರು ಬರ್ಲಿಲ್ಲ ಅವತ್ತು. ಅವ್ರು ಕರೆದ್ರು, ಇಂಡಿಯಾಕ್ ಬನ್ನಿ, ಇನ್ವೆಸ್ಟ್.
ಎಲ್ರಿಗೂ ನಮಸ್ಕಾರ. ಆರಾಧ್ಯ ದೈವ ಶ್ರೀ ಗುರು ಕೊಟ್ಟೂರೇಶ್ವರನ ಪಾದಗಳಿಗೆ ಭಕ್ತಿಯ.